ಆಕಾಶವಾಣಿ ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣ ಹಾಗೂ ಇಲ್ಲಿನ ವಿವಿಧ ಖಾದ್ಯಗಳ ಕುರಿತು ಮಾಹಿತಿ JNNC ಪ್ರಾಧ್ಯಾಪಕರು ಹಾಗೂ ಪ್ರವಾಸೋದ್ಯಮ ಪರಿಣಿತರಾದ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಇವರೊಂದಿಗೆ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.
ಕೇಳುಗರೆ, ಮಲೆನಾಡಿನ ಹೆಬ್ಬಾಗಿಲು ಯಾವುದು ಅಂತ ಕೇಳಿದ್ರೆ ತಾವು ತಟ್ಟಂತ ಹೇಳ್ತೀರಿ ಶಿವಮೊಗ್ಗ ಜಿಲ್ಲೆ ಅಂತ. ಹೌದು, ಶಿವಮೊಗ್ಗ ಮಲೆನಾಡಿನ ಹೆಬ್ಬಾಗಿಲು ಹೇಗೆ ಇದೆಯೋ ಅದೇ ರೀತಿಯಲ್ಲಿ ಇಲ್ಲಿ ಮಲೆನಾಡಿನ ಸುಂದರ ತಾಣವನ್ನು ಕಣ್ತುಂಬಿಕೊಳ್ಳುವುದಕ್ಕೂ ಕೂಡ ಸಾಧ್ಯ. ಅದೇ ರೀತಿಯಲ್ಲಿ ಬಯಲು ಸೀಮೆಯ ಪ್ರದೇಶಗಳನ್ನು ಕೂಡ ನೋಡಬಹುದು, ಆದರೆ ಮಲೆನಾಡನ್ನು ನೋಡಬಹುದು. ಮಳೆಗಾಲ ಬಂತು ಅಂತಂದರೆ ಶಿವಮೊಗ್ಗ ಒಂದು ರೀತಿಯಲ್ಲಿ ನಳನಳಿಸ್ತಾ ಇರುತ್ತೆ, ಹಸಿರು ಕಟ್ಟಿ ಕಣ್ಣಿಗೆ ತಂಪನ್ನು ಕೊಡುತ್ತೆ. ಒಂದು ಕಡೆಯಲ್ಲಿ ಜಲಪಾತ, ಇನ್ನೊಂದು ಕಡೆಯಲ್ಲಿ ಅಣೆಕಟ್ಟುಗಳು ತುಂಬಿ ತುಳುಕತ್ತೆ. ಅದೇ ರೀತಿಯಲ್ಲಿ ಹತ್ತು ಹಲವು ಪ್ರಸಿದ್ಧ ದೈವಿಕ ಸ್ಥಳಗಳನ್ನು ಕೂಡ ಶಿವಮೊಗ್ಗ ಜಿಲ್ಲೆಯಾದ್ಯಂತ ನೋಡೋದಕ್ಕೆ ಸಾಧ್ಯ ಇದೆ. ಅತ್ಯುತ್ತಮ ಪ್ರೇಕ್ಷಣೀಯ ತಾಣವಾದಂತಹ ಶಿವಮೊಗ್ಗ ಜಿಲ್ಲೆಯ ಕೆಲವೊಂದು ಪ್ರದೇಶಗಳನ್ನು ನಾವು ಪರಿಚಯ ಮಾಡ್ತಾ ಇರೋದು ನಿಮಗೆ ಗೊತ್ತೇ ಇದೆ. ನಮ್ಮ ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ನಾವು ಮಳೆಗಾಲದಲ್ಲಿ ಈ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿನ ಕೆಲವೊಂದು ಜಲಪಾತಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ವಿ. ಶಿವಮೊಗ್ಗ ಜಿಲ್ಲೆಯ ಪ್ರವಾಸೋದ್ಯಮ ಕ್ಷೇತ್ರಗಳ ಬಗ್ಗೆನೂ ಕೂಡ ಹೇಳ್ತಾ ಇದ್ವಿ. ಪ್ರವಾಸೋದ್ಯಮ ಅಂತಂದ ಕೂಡಲೇ ಕೇವಲ ಸುಂದರ ತಾಣಗಳನ್ನು ನೋಡುವುದಷ್ಟೇ ಅಲ್ಲ, ಅದರೊಟ್ಟಿಗೆ ಅಲ್ಲಿನ ಹಲವಾರು ವೈವಿಧ್ಯತೆಗಳನ್ನು ಆಸ್ವಾದಿಸುವುದು ಕೂಡ ಅಷ್ಟೇ ಪ್ರಮುಖ ಆಗುತ್ತೆ. ಅಲ್ಲಿನ ಆಹಾರ ಕ್ರಮಗಳನ್ನು ತಿಳ್ಕೊಳ್ಳೋದು ಕೂಡ ಅಷ್ಟೇ ಪ್ರಮುಖ ಆಗುತ್ತೆ. ನಾವು ನಮ್ಮ ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ನಿಮಗೆ ಮಳೆಗಾಲದಲ್ಲಿನ ಈ ಒಂದು ಶಿವಮೊಗ್ಗ ಜಿಲ್ಲೆಯ ವಿವಿಧ ಖಾದ್ಯಗಳನ್ನು ಸವಿಯುವಂಥ ಪರಿಯನ್ನು ಕೂಡ, ಆಹಾರವನ್ನು ಕೂಡ ತಿಳಿಸ್ತೀವಿ ಅಂತ ಹೇಳಿದ್ವಿ. ಇಂದಿನ ಕಾರ್ಯಕ್ರಮದಲ್ಲಿ ನಾವು ಅದನ್ನು ತಿಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಶ್ರೀನಿವಾಸ ಮೂರ್ತಿ, ಸಹಾಯಕ ಪ್ರಾಧ್ಯಾಪಕರು, MBA ವಿಭಾಗದ ಎಕನಾಮಿಕ್ಸ್ ಆ್ಯಂಡ್ ಮಾರ್ಕೆಟಿಂಗ್ ವಿಭಾಗದನ್ನು ನೋಡ್ಕೊಳ್ತಾ ಇರೋರು, JNNC college ಶಿವಮೊಗ್ಗದಲ್ಲಿ ಇವರು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಶ್ರೀನಿವಾಸ ಮೂರ್ತಿ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಈಗ ಆರಂಭದಲ್ಲಿ ಹೇಳ್ತಾ ಇದ್ದೆ, ಮಳೆಗಾಲ ಪ್ರಾರಂಭ ಆಗ್ತಿದ್ದಾಗಲೇ ನಮ್ಮ ಶಿವಮೊಗ್ಗ ಜಿಲ್ಲೆ ಕಂಗೊಳಿಸೋದಕ್ಕೆ ಪ್ರಾರಂಭ ಆಗ್ಬಿಡುತ್ತೆ. ಹಾಗೆಯೇ ಮಳೆಗಾಲದಲ್ಲಿ ನಾವು ನೆನಪಿಸ್ಕೊಳ್ಳಬೇಕಾದಂತಹ ಆಹಾರಗಳು ಕೂಡ ಇಲ್ಲಿ ಯಥೇಚ್ಛವಾಗಿ ಸಿಗುತ್ತೆ. ಇವತ್ತು ಅದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗೋಣ.
ನಾವು ಮಳೆಗಾಲ ಅಂದ ತಕ್ಷಣ ನಮ್ಮ ಮನಸ್ಸಲ್ಲಿ ಇನ್ನೊಂದು ದೃಷ್ಟಿ ಇದೆ. ಕೇವಲ ಒಂದು ಮಳೆ ಅಲ್ಲ, ಅದು ಒಂದು ಸಂಸ್ಕೃತಿ. ಅಲ್ಲಿ ಮಳೆಗಾಲದಲ್ಲಿ ನಾವು ಆ ಪ್ರದೇಶಗಳಿಗೆ ನೀವು ಜೋಗಕ್ಕೆ ಹೋದರೆ ಅಲ್ಲಿ ನಾವು ಆ ಮಳೆ ಬರುವಾಗ ಯಾವುದಾದ್ರೂ ಬಿಸಿ ಬಿಸಿ ಎಣ್ಣೆ ಕಜ್ಜಾಯ ತಿಂದರೆ, ನೀವು ಹಲಸಿನ ಹಣ್ಣು ಈಗ ತುಂಬ ಈಗ ಸಮಯ ಅದು ಹಲಸಿನ ಹಣ್ಣಿನ ಮಾಡುವಂಥ ಖಾದ್ಯಗಳನ್ನು ತಿನ್ನಲಿಕ್ಕೋಸ್ಕರವಾಗಿ ನಾವು ಮಲೆನಾಡಿಗೆ ಬರಬೇಕಾಗತ್ತೆ. ನಾವು ಪ್ರವಾಸೋದ್ಯಮ ವಿಷಯ ಬಂದಾಗ ನಾನು ನಿಮ್ಮ ಹತ್ರ ಇನ್ನೊಂದು ವಿಚಾರ ಹೇಳಬೇಕು ಅಂದರೆ, ಮಲೆನಾಡಿನ ಆಹಾರಗಳ ಪರಿಚಯವನ್ನು ಕೂಡ ಈ ಪ್ರವಾಸೋದ್ಯಮ ಜೊತೆ ಮಾಡಬೇಕಾಗತ್ತೆ. ಮಳೆ ವಿಶೇಷವಾಗಿ ನೀವು ಮಳೆಗಾಲದ ಬಗ್ಗೆ ಹೇಳಿದ್ರಿ. ಮಳೆಗಾಲದಲ್ಲಿ ಅಂದ ತಕ್ಷಣವೇ ಮಲೆನಾಡಿನಲ್ಲಿ ಆಹಾರ ಪದಾರ್ಥಗಳ ಸೇವನೆಯೂ ಬದಲಾಗತ್ತೆ. ಕಾರಣ ಇಷ್ಟೇ, ಇಲ್ಲಿ ಏನಾಗುತ್ತೆ, ಮಳೆಗಾಲ ಬಂದಾಗ ನಮ್ಮ ಬಾಡಿ ಅಥವಾ ದೇಹ.
ನಮಗೆ ಬಿಸಿ ಅಥವಾ ನಾವು ಅದನ್ನು ಇಟ್ಕೊಳ್ಬೇಕಾಗತ್ತೆ. ಅದಕ್ಕೆ ನಾವು ಉಷ್ಣ ಇದಿರುವಂತಹ ಪದಾರ್ಥಗಳನ್ನು, ಹುರುಳಿಕಟ್ಟು ಸಾರು ಇರ್ಬೋದು ಅಥವಾ ಕಳಲೆ ಅಂತ ಬಿದಿರಿನಿಂದ ಮಾಡುವಂಥ ಕಳಲೆ ಅನ್ನುವ ಪದಾರ್ಥ ನಾವು ಬಳಸ್ತೀವಿ.
ಹೌದು. ಮಳೆಗಾಲದಲ್ಲಿ ಚಿಗುರುವುದಕ್ಕೆ ಪ್ರಾರಂಭ ಆಗುತ್ತೆ ಅದು.
ಮಳೆಗಾಲದಲ್ಲಿ ಆಗತ್ತೆ, ಯಾಕಂದ್ರೆ ಅದು ನಮ್ಮ ಬಾಡಿಗೆ ಅಗತ್ಯವಾಗಿರ್ಬೇಕಾದ್ದು.
ಹೌದು
ಅದ್ರ ಜೊತೆಗೆ ನಾವು ಬೇಕಾಗಿರೋ ಪತ್ರೊಡೆ ಅಂತ ನೀವು ಮರಗೆಸ ಅಂತ ನೀವು ಅದೊಂದು ನೀವು ಕೇಳಿರ್ಬೋದು, ಆ ಕೆಸುವಿನ ಅಂತ ಅದು ಮರದ ಮೇಲೆ ಇರುವಂತಹದ್ದನ್ನ ಆ ಎಲೆ ತೆಗೆದ್ಬಿಟ್ಟು ನಾವು ಮಾಡುವಂತಹದ್ದು ಮಲೆನಾಡಿನಲ್ಲಿ ಅದು ವಿಶಿಷ್ಟವಾದ ಒಂದು ಖಾದ್ಯ ಅದು.
ಹೌದು. ಕೆಸುವಿನಿಂದ ಮಾಡುವಂಥದ್ದು. ಹೌದು
ಅದೆಲ್ಲವೂ ಕೂಡ ಮಲೆನಾಡು. ಇನ್ನೆಲ್ಲದರ ಜೊತೆಗೆ ವಿಶೇಷವಾಗಿ ಏನಂದ್ರೆ ಗರಿಗರಿ ಹಪ್ಪಳ ಸಿಗ್ತಾ ಇದ್ರೆ ಅದ್ರ ಜೊತೆಗೆ ಒಂದು ಕೈನಲ್ಲಿ ಕಪ್ ಆಫ್ ಕಾಫಿ ಇದ್ದು ನೀವು ಮಳೆದನ್ನ ನೋಡ್ತಾ ಸವಿತಾ ಇದ್ರೆ ಅದರ ಅನುಭವಗಳೇ ವಿಶಿಷ್ಟ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಪ್ರತಿಯೊಬ್ಬ ಮಲೆನಾಡಿನಲ್ಲಿ ಜನಜೀವನ ನಡೆಯುವಂತಹದೇ ಹೀಗೆ.
ಹೌದು.
ಒಬ್ಬ ಪ್ರವಾಸಿಗ ಹೋದ ಅಂದ್ರೆ ಯಾವ್ದಾದ್ರು ಒಂದು ಪ್ರವಾಸಿ ಸ್ಥಳದಲ್ಲಿ ಮಲೆನಾಡಿನಲ್ಲಿ ಬಿಸಿ ಬಿಸಿ ಹಲಸಿನ ಹಪ್ಪಳ ಜೊತೆಗೆ ಒಂದು ಕಪ್ ಕಾಫಿ ಜೊತೆಗೆ ಪರಿಸರವನ್ನ ಅವನು ಅನುಭವಿಸಿದ ಅಂದ್ರೆ ಅದ್ಭುತವಾದ ಅನುಭವ ಇದು ಆಗತ್ತೆ.
ಅಂದರೆ ಕೇವಲ ಕಣ್ಣಿಗಷ್ಟೇ ಅಲ್ಲ, ಹೊಟ್ಟೆಗೂ ತಂಪನ್ನು ನೀಡುವಂಥದ್ದು.
ಹೌದು, ಪ್ರವಾಸ ಅಂದ ತಕ್ಷಣ ನಾವು ಕೇವಲ ಕಣ್ಣಿನ ಬಗ್ಗೆ ಮಾತ್ರ ನಾವು ನೋಡದೆ ನವರಂಧ್ರಗಳು ನಮ್ಮ ದೇಹದ ಆ ಅನುಭವವನ್ನು ಸವಿಯುವಂಥದ್ದಾಗಬೇಕು. ಮಲೆನಾಡಿನ ವಾತಾವರಣದಲ್ಲಿ ಯಾವ ಥರ ಜೀರುಂಡೆ ಇರಬಹುದು, ಕಪ್ಪೆ ಇರ್ಬೋದು, ಇವು ಕಿವಿಗೆ ನಮಗೂ ಒಂದು ರೀತಿ ಅನುಭವ, ವಿಶಿಷ್ಟ ಅನುಭವ ಕೊಟ್ಟರೆ, ನಾಲಿಗೆಗೆ ನಾನು ನಿಮ್ಗೆ ಹೇಳಿದೆ ಹಪ್ಪಳ ಈ ಥರವಾದ ಖಾದ್ಯಗಳನ್ನು ತಿನ್ನುವಂಥದ್ದು, ಕಣ್ಣಿಗೆ ನಮಗೆ ರಮ್ಯ ಮನೋಹರವಾದ ಮಳೆ ಇರ್ಬೋದು, ಬೆಟ್ಟ ಗುಡ್ಡಗಳು, ಹಸಿರುಗಳು ನಮಗೆ ಅನುಭವ ಅದ್ಭುತವನ್ನು ನೀಡ್ತವೆ.
ಹೌದು.
ಅದೇ ರೀತಿಯಾಗಿ ನಮ್ಮ ಕೈ ಕಾಲುಗಳು
ಬಿಸಿ ಹಪ್ಪಳವನ್ನು ಕರಿಯುವಾಗುವಂತಹ ಖಾದ್ಯದ ಪರಿಮಳ ಇರುತ್ತಲ್ಲ, ಅದು ಮೂಗಿನ ಮೂಲಕ ನಮಗೆ ಆನಂದವನ್ನು ಕೊಡುವಂಥದ್ದು.
ಪರಿಮಳ, ಅದ್ರ ಜೊತೆಗೆ ಕಾಫಿ, ಆ ಕಾಫಿ ಸ್ಮೆಲ್ ಇದೆಯಲ್ಲ, ನಿಮ್ಗೆ ಆ ಮಳೆ ಬರ್ತಿರ್ಬೇಕಾದ್ರೆ ಆ ಕಾಫಿ ಹೀರುವಾಗ ಸ್ಮೆಲ್ ಇದನ್ನ ನೀವು ಆ ಅರೋಮನ ನೀವು ಎಂಜಾಯ್ ಮಾಡಲಿಕ್ಕೆ ಅದ್ಭುತ.
ಹ್ಮ್.
ಇನ್ನು ಇದ್ರ ಜೊತೆಗೆ ಏನು ಮಾಡ್ತಾರೆ, ಈಗ ಮಲೆನಾಡಲ್ಲಿ ಸ್ವಲ್ಪ ಕಷಾಯ ಅಂತ ಮಾಡ್ತಾರೆ.
ಹೌದು
ಈ ಕಷಾಯದು ಕೂಡ ಅದರದ್ದೇ ಆದ ವೈಶಿಷ್ಟ್ಯವಾದ ಶುಂಠಿ, ಜೇಷ್ಮಧು ಇವುಗಳನ್ನೆಲ್ಲ ಹಾಕಿ ಮಾಡಿರ್ತಾರೆ.
ಹೌದು
ಅದ್ರ ಜೊತೆಗೆ ಈಗ ಹಲಸಿನ ನಿಮಗೆ ಎಲೆನಲ್ಲಿ ಕಡುಬು ಮಾಡ್ತಾರೆ, ಅದು ಅರಿಶಿನ ಎಲೆ ಕಡುಬನ್ನು ಕೂಡ ಮಾಡ್ತಾರೆ.
ಹೌದು ಹೌದು
ಸೊ ಈ ಥರ ಎಲ್ಲ ನಮ್ಮ ಆರೋಗ್ಯಕ್ಕೆ ಪೂರಕವಾಗಿರುವಂತಹದ್ದು, ಜೊತೆಗೆ ನಾವು ನಮ್ಮ ಎಲ್ಲ ರೀತಿಯ ಅಭಿರುಚಿಗಳಿಗೆ ತಕ್ಕನಾಗೆ ನಾವು ಪ್ರವಾಸವನ್ನು ನಾವು ಅನುಭವಿಸ್ಬೇಕಾದ್ರೆ ಈ ಥರದ ಎಲ್ಲ ನೋಡೋ ದೃಷ್ಟಿಕೋನ ಇರಬೇಕು.
ಹೌದು. ಅದು ಹಲಸಿನಕಾಯಿ ಚಿಪ್ಸ್ ಇರ್ಬೋದು, ಹಲಸಿನ ಎಲೆಯಿಂದ ಮಾಡಿರತಕ್ಕಂತಹ ಕಡುಬುಗಳಿರ್ಬೋದು. ಇಲ್ಲ.
ಇನ್ನೊಂದು ಮುಳುಕ ಅಂತ ಮಾಡ್ತಾರೆ.
ಹಾಂ.
ಆ ಮುಳುಕ ನಿಮಗೆ ಒಂದು ರೀತಿ ಸಿಹಿ ಅನುಭವ ಇದ್ರೂ ಕೂಡ ಎಣ್ಣೆ ಜೊತೆಗೆ ಅದನ್ನು ಕರೆದಾಗ ಆ ಗರಿಗರಿಯಾಗಿ ತಿನ್ನುವಂತಹದ್ದು ಇದೆಯಲ್ಲ, ಅದು ಒಂದು ರೀತಿಯಲ್ಲಿ ವಿಶಿಷ್ಟವಾಗಿರುವಂತಹದ್ದು.
ಹೌದು ಹೌದು
ಅದನ್ನು ಹಬೆನಲ್ಲಿ ಬೇಯಿಸುವಂಥದ್ದು ಕೊಟ್ಟೆ ಕಡುಬು ಅಂತ ಬಾಳೆ ಎಲೆನಲ್ಲಿ ಅದನ್ನು ಸುತ್ತಬಿಟ್ಟು ನಾವು ಏನು ಕುಕ್ಕರ್ನಲ್ಲಿ ಬೇಯಿಸಿ ಅದನ್ನು ತಿನ್ನುವಂತಹದ್ದು, ಅದರದ್ದು ವಿಶಿಷ್ಟವಾದ ಅದು ಖಾದ್ಯ ಅದು.
ಹೌದು
ಆ ಸಂದರ್ಭದಲ್ಲಿ ಮಾತ್ರ.
ಒಂದು ಶ್ರೀನಿವಾಸ ಮೂರ್ತಿ ಅವರೇ, ನಾವು ಈಗ ಪ್ರವಾಸೋದ್ಯಮದ ಮಾತನಾಡ್ತಾ ಇರೋವಾಗ ಆಹಾರದ ಮಾತನ್ನು ಯಾಕೆ ಆಡ್ತಿದ್ದೀವಿ ಅನ್ನೋದನ್ನು ಕೂಡ ನಮ್ಮ ಕೇಳುಗರಿಗೆ ಹೇಳಬೇಕು. ಆಹಾರವು ಕೂಡ ಲೋಕಲ್ ಆಹಾರ ಏನಿರುತ್ತಲ್ವ, ಇದು ಕೂಡ ಪ್ರವಾಸೋದ್ಯಮದ ಅವಿಭಾಜ್ಯ ಅಂಗ.
ಸರ್, ಇಲ್ಲಿ ನಾನು ನಿಮ್ಗೆ ಹೇಳಕ್ಕೆ ಹೊರಟಿರೋದು, ನಾವು ಪ್ರವಾಸ ಅಂದ ತಕ್ಷಣ ಕೇವಲ ಒಂದು ಸ್ಥಳದ ಒಂದು ವೀಕ್ಷಣೆ ಅಲ್ಲ, ಅದ್ರ ಜೊತೆಗಿರುವಂತಹದ್ದು ಎಲ್ಲವುದನ್ನು ನಾವು ಸೇರಿಕೊಂಡು ಆಹಾರ ಇರ್ಬೋದು, ಸಂಸ್ಕೃತ ಇರ್ಬೋದು, ಭಾಷೆ ಇರ್ಬೋದು. ನೀವು ಶಿವಮೊಗ್ಗ ಜಿಲ್ಲೆ ವಿಶೇಷವಾಗಿ ಏನಂದರೆ, ಬಂದು ನೀವು ಕುತ್ಕೊಂಡ್ರೆ ಒಂದೊಂದು ಕಡೆ ಹೋದಾಗ ಒಬ್ಬೊಬ್ಬರು ವಿಶಿಷ್ಟವಾಗಿ ಮಾತಾಡ್ತಾರೆ.
ಹೌದು.
ನೀವು ಸಾಗರ ಕಡೆ ಹೋದರೆ ಹವ್ಯಕರು ಅಂತ ಒಂದು ಪಂಗಡ ಇದೆ, ಅವರ ಒಂದು ಭಾಷೆ ಕೇಳೋದೇ ನಿಮ್ಗೊಂದು ಸೋಜಿಗವಾಗಿರುತ್ತೆ. ಇಲ್ಲಿ ನಾನೇನು ಹೇಳಕ್ಕೆ ಹೊರಟಿರೋದು ಏನಂದರೆ, ಒಂದು ಪ್ರವಾಸ ಅಂದ ತಕ್ಷಣ ಕೇವಲ ನಾವು ಒಂದು ಸ್ಥಳವನ್ನು ಭೇಟಿ ನೀಡೋದಲ್ಲ, ಅದ್ರ ಜೊತೆಗಿರುವ ಸಂಸ್ಕೃತಿಯನ್ನು ನಾವು ಅರ್ಥ ಮಾಡ್ಕೋಬೇಕು. ಅಲ್ಲೊಂದು ಇತಿಹಾಸ ಇರುತ್ತೆ, ಅಲ್ಲೊಂದು ಆಹಾರ ಪದ್ಧತಿ ಇರುತ್ತೆ, ಅಲ್ಲೊಂದು ಸಂಸ್ಕೃತಿ ಇರುತ್ತೆ, ಅಲ್ಲೊಂದು ಭಾಷೆ ಇರುತ್ತೆ, ಅಲ್ಲೊಂದು ಜನಜೀವನ ಇರುತ್ತೆ. ಇವೆಲ್ಲದನ್ನೂ ನಾವು ನೋಡಿದಾಗ ಮಾತ್ರ ನಮ್ಮ ಪ್ರವಾಸ ಅನ್ನುವಂಥದ್ದು ಪರಿಪೂರ್ಣ.
ಸಂಸ್ಕೃತಿ ಅಂತಂದಾಗ ಸಂಸ್ಕೃತದ ನೆನಪನ್ನು ಮಾಡಿಕೊಳ್ಳೇಬೇಕು. ಯಾಕಂದರೆ ಸಂಸ್ಕೃತದ ಗ್ರಾಮವೂ ಕೂಡ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲೇ ಇದೆ.
ಖಂಡಿತ ಸರ್. ಅದ್ರ ಜೊತೆಗೆ ಏನಾಗ್ತಾ ಇದೆ, ಸಂಸ್ಕೃತ ಗ್ರಾಮ ಅಲ್ಲ, ನಾವು ಇಡೀ ಭಾರತಕ್ಕೆ, ಕರ್ನಾಟಕದ ಇರ್ಬೋದು, ಭಾರತಕ್ಕೆ ಸಂಸ್ಕೃತವನ್ನು ನಾವು ನೀಡುವಂತಹದ್ದು. ಇವತ್ತು ವಿಶೇಷವಾಗಿ ಸಂಸ್ಕೃತವನ್ನು ಕಲಿಸುವಂತಹ ಒಂದು ವ್ಯವಸ್ಥೆಗಳು ಕೂಡ ಶಿವಮೊಗ್ಗ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಸಂಸ್ಕೃತ ಗ್ರಾಮದಲ್ಲೇ ಕೇವಲ ಸಂಸ್ಕೃತ ಮಾತಾಡೋರಾದರೆ, ಶಿವಮೊಗ್ಗ ಜಿಲ್ಲೆನಲ್ಲಿ ಸಂಸ್ಕೃತವನ್ನು ಕಲೀಲಿಕ್ಕೋಸ್ಕರವಾಗಿ ಸಾಕಷ್ಟು ಜನ ಮಹನೀಯರು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಸಂಸ್ಕೃತಿ ಸಂಸ್ಕೃತದ ಹಾಗೆಯೇ ಇಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆಯಾದ್ಯಂತ 10 ಹಲವು ಬುಡಕಟ್ಟು ಜನಾಂಗಗಳು ಕೂಡ ತಮ್ಮದೇ ಆದಂತಹ ಒಂದು ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿವೆ. 10 ಹಲವು ಜನಪದ ಪ್ರಕಾರಗಳನ್ನು ಇಲ್ಲಿ ನೋಡೋದಕ್ಕೆ ಸಾಧ್ಯ ಇದೆ. ಸಾಂಸ್ಕೃತಿಕ ತಾಣ ಹಾಗೂ ಸಂಸ್ಕಾರಯುಕ್ತ ಜನರನ್ನು ಹೊಂದಿರುವಂತಹ ಒಂದು ತಾಣ ನಮ್ಮ ಶಿವಮೊಗ್ಗ ಜಿಲ್ಲೆ. ಇವನ್ನೆಲ್ಲವನ್ನು ಕೂಡ ಬಂದಂಥ ಪ್ರವಾಸಿಗರಿಗೆ ಉಣಬಡಿಸುವಂತಹದ್ದು ನಮ್ಮೆಲ್ಲರ ಕರ್ತವ್ಯ ಹಾಗೂ ಜವಾಬ್ದಾರಿಯೂ ಕೂಡ ಆಗತ್ತೆ ಅನ್ನೋದನ್ನು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಹೇಳೆ ನಮ್ಮ ಕೇಳುಗರಿಗೆ ಹೇಳಲೇಬೇಕು.
ಖಂಡಿತ ಸರ್. ಇಲ್ಲಿ ವಿಶೇಷವಾಗಿ ಸಂಸ್ಕಾರ ವಿಚಾರ ಬಂದಾಗ ಯಾಕೆ ಇದನ್ನು ನಾನು ಹೆಚ್ಚು ಸಂಸ್ಕಾರದ ಬಗ್ಗೆ ಹೇಳ್ತೀನಿ ಅಂದರೆ, ಇಲ್ಲಿಯ ಪ್ರವಾಸಿಗಳಿಗೆ ಯಾರೇ ಒಬ್ಬ, ಇಲ್ಲಿ ಸಾಕಷ್ಟು ಹೋಮ್ ಸ್ಟೇಗಳು ಇವತ್ತು ತಲೆ ಎತ್ತಿಗಳಿದ್ದಾವೆ. ಪ್ರವಾಸೋದ್ಯಮಕ್ಕೆ ಮೂಲಭೂತವಾಗಿ ಬೇಕಾಗಿರುವಂತಹದ್ದು ವಸತಿಗಳನ್ನು, ಸೌಕರ್ಯಗಳನ್ನು ನಿರ್ವಹಿಸುವಲ್ಲಿ ಹೋಮ್ ಸ್ಟೇ ಇವತ್ತು ಸಾಕಷ್ಟು ಕೊಡುಗೆಯನ್ನು ನೀಡ್ತಾ ಇದೆ. ಇವತ್ತು ಅಂಥ ಒಂದು ಸಂಸ್ಕಾರ, ಅಲ್ಲಿಯ ಜನ ಆತಿಥ್ಯ ಇವೆಲ್ಲವೂ ಕೂಡ ಸಂಸ್ಕಾರಕ್ಕೆ ಇದಾಗತ್ತೆ. ಮಲೆನಾಡಿಗೆ ಬಂದ ತಕ್ಷಣ ಆತಿಥ್ಯಕ್ಕೆ ಹೆಚ್ಚು ಪ್ರಾಧಾನ್ಯ, ಅತ್ಯಂತ ಪ್ರೀತಿಪೂರ್ವಕವಾಗಿ ಜನರನ್ನ ಆತಿಥ್ಯ ಮಾಡುವಂತಹದ್ದು ಸಂಸ್ಕಾರವನ್ನು ಮಲೆನಾಡಿನಲ್ಲಿ ಇಂದಿಗೂ ಪ್ರತೀತಿ ಇದೆ.
ಇದು ನಾವು ಮಳೆಗಾಲದ ಸಂಸ್ಕೃತಿ ಹಾಗೂ ಆಹಾರ ಪದ್ಧತಿಯ ಬಗ್ಗೆ ಮಾತನಾಡ್ಬಿಟ್ವಿ ಶ್ರೀನಿವಾಸ ಮೂರ್ತಿ ಅವರೇ.
ಓಕೆ.
ತಾವು MBAಯಲ್ಲಿ ವಿಶೇಷವಾಗಿ ಇಕಾನಮಿಕ್ಸ್ ಆ್ಯಂಡ್ ಮಾರ್ಕೆಟಿಂಗ್ ವಿಭಾಗವನ್ನು ನೋಡ್ಕೋತಿರೋದ್ರಿಂದ ಅದಕ್ಕಿಂತ ಹೆಚ್ಚಾಗಿ ತಾವು ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟಂತಹ 10 ಹಲವು ರಿಸರ್ಚ್ಗಳನ್ನು ಕೂಡ ಮಾಡಿದ್ದೀರಿ.
ಖಂಡಿತ.
ಶಿವಮೊಗ್ಗ ಜಿಲ್ಲೆಯ ಸುತ್ತಮುತ್ತಲೂ ಇರತಕ್ಕಂತಹ ರಿಸರ್ಚ್ಗಳಲ್ಲಿ ತಾವು ಬಹಳಷ್ಟು ಪ್ಲೇಸ್ಗಳಲ್ಲಿ ವಿವಿಧ ರೀತಿಯ ವೈಶಿಷ್ಟ್ಯತೆಯನ್ನು ಕೂಡ ನೋಡಿದ್ದೀರಿ. ಅದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗೋಣ.
ಸರ್, ನಾನು ಮೂಲಭೂತವಾಗಿ ನನ್ನ ಸಂಶೋಧನೆ ಮಾಡಿರುವಂತಹದ್ದು ಶಿವಮೊಗ್ಗ ಅಥವಾ ಏನು ಮಲೆನಾಡಿನಲ್ಲಿ ನಾವು ಪ್ರವಾಸಿ ತಾಣಗಳನ್ನು ನಾವು ಹೆಚ್ಚು ಪ್ರಚಾರ ಮಾಡ್ತಾ ಇಲ್ಲ. ಪ್ರಚಾರಕ್ಕೆ ಬಾರದ ಪ್ರವಾಸಿ ತಾಣಗಳು ನಮ್ಮಲ್ಲಿ ಅತಿ ಹೆಚ್ಚಾಗಿದೆ. ಆದರೆ ಹೆಚ್ಚಿನ ಪ್ರವಾಸಿಗರಿಗೆ ಅದ್ರ ಬಗ್ಗೆ ಅರಿವಿಲ್ಲ. ನಾವು ಶಿವಮೊಗ್ಗ ಅಂದ ತಕ್ಷಣ ಕೆಲವೇ ಪ್ರದೇಶಗಳು ಮಾತ್ರ ಪ್ರವಾಸಿ ತಾಣಗಳು ನಾವು ಗಮನದಲ್ಲಿದೆ, ಅವು ಹೆಚ್ಚು ಪ್ರಚಾರಕ್ಕೆ ಪಡೆದಿದ್ದಾವೆ, ಹಾಗೆ ಅಭಿವೃದ್ಧಿಯನ್ನು ಆಗಿದ್ದಾವೆ. ಅದಿಲ್ಲದೆ ಸಾಕಷ್ಟು ಪ್ರದೇಶಗಳಿದ್ದಾವೆ. ಆ ಪ್ರದೇಶಗಳನ್ನು ಜನರಿಗೆ ಮಾಹಿತಿ ಇಲ್ಲ. ಅದು ಮುಂದಿನ ದಿನಗಳಲ್ಲಿ ಎಲ್ಲ ರೀತಿಯ ಪ್ರವಾಸಿ ತಾಣಗಳನ್ನು ಭೇಟಿ ಕೊಡುವಂತಹ ಒಂದು ಪ್ರದೇಶಗಳಾಗಿದ್ದಾವೆ. ಉದಾಹರಣೆಗೆ ನಾನು ನಿಮಗೆ ಒಂದು ವಿಶಿಷ್ಟವಾದ ಸ್ಥಳವನ್ನು ಪರಿಚಯ ಮಾಡ್ತೀನಿ. ನೀವು ಶಿವಮೊಗ್ಗದಿಂದ ತೀರ್ಥಹಳ್ಳಿಗೆ ಹೋಗಬೇಕಾದ್ರೆ 60 ಕಿಲೋಮೀಟ್ರು, ಅಲ್ಲಿಂದ ಒಂದು 10 ಕಿಲೋಮೀಟ್ರ್ ಹೋದರೆ ಆರ್ಗ ಅಂತ ಇದೆ. ಅಲ್ಲೊಂದು ದೇವಸ್ಥಾನ ಇದೆ. ಅಲ್ಲಿ ನಾವು ಅರುಣಗಿರಿ ಅಂತ ಹೇಳ್ತೀವಿ. ಆ ಅರುಣಗಿರಿಯ ವಿಶೇಷ ಏನು ಅಂದರೆ, ಅದೊಂದು ಬೆಟ್ಟದ ಮೇಲಿರುವಂತಹ ಒಂದು ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ. ಅದರಲ್ಲಿ ಸುಮಾರಾಗಿ ನೀವು 10 ಕಿಲೋಮೀಟರ್ ಅದು ಬೆಟ್ಟದ ಮೇಲೆ ನಿಂತರೆ ನಿಮ್ಮ ಸಂಪೂರ್ಣ ಇಡೀ ಮಲೆನಾಡಿನ ಚಿತ್ರಣ ನಿಮಗೆ ಸಿಗತ್ತೆ. ಒಂದು ಕಡೆ ಗದ್ದೆ ಇರುವಂತಹದ್ದು ಕಾಣುತ್ತೆ, ಇನ್ನೊಂದು ಕಡೆ ಅಡಿಕೆ ಇರುವಂತಹದ್ದು, ರಮ್ಯ ಮನೋಹರ ದೃಶ್ಯಗಳನ್ನು ನೀವು ಹಿಡಿದಿಟ್ಕೋಬೋದು. ಸುತ್ತಲೂ ನಿಮಗೆ ಬೆಟ್ಟಗಳು ಕಾಣ್ತವೆ. ಅದ್ರ ಮಧ್ಯದಲ್ಲಿ ಒಂದು ದೇವಸ್ಥಾನ ಬೆಟ್ಟದ ಮೇಲಿರುವಂಥದ್ದು. ಸುಮಾರು 1000 ಮೆಟ್ಟಲನ್ನು ನೀವು ಹತ್ತಿ ಹೋಗಬೇಕಾಗತ್ತೆ ಆ ದೇವಸ್ಥಾನ. ಅದರದ್ದು ಕಟ್ಟಿಸಿರುವಂತಹದ್ದು ಇದನ್ನ ಎರಡನೇ ತಿರುಪತಿ ಎಂಬುದಾಗಿ ಆ ಸ್ಥಳಕ್ಕೆ ಪ್ರಾಮುಖ್ಯತೆ ಇದೆ. ಅಂದರೆ ಲಕ್ಷ್ಮೀ ವೆಂಕಟೇಶ್ವರ ದೇವರು ಇಲ್ಲಿ ಪ್ರತಿಷ್ಠಾಪನೆ ಆಗಿದ್ದರು. ತಿರುಪತಿಯಲ್ಲಿ ನೆಲೆಯಾಗಬೇಕಾದ್ರೆ ಇಲ್ಲಿಂದ ಅವರು ಜಿಗಿದ್ರು ಅನ್ನುವಂಥ ನಂಬಿಕೆ.
ಅದು ಪ್ರಾದೇಶಿಕವಾದಂಥ ಒಂದು ನಂಬಿಕೆ.
ಅದೇ ಪ್ರತಿ ವರ್ಷ ಅಲ್ಲಿ ನಿಮಗೆ ಅಕ್ಷಯ ತೃತೀಯ ದಿವಸ ರಥೋತ್ಸವ ನಡೆಯುತ್ತೆ. 1000 ಮೆಟ್ಟಿಲು ಹತ್ತಿ ನೀವು ಬೆಟ್ಟದ ಮೇಲೆ ದೇವಸ್ಥಾನವನ್ನು ಹೋದಾಗ ಪ್ರಕೃತಿಯ ಮಡಿಲಲ್ಲಿ ನೀವು ಆ ದೇವರ ಧ್ಯಾನವನ್ನು ಮಾಡುವಂಥದ್ದು ಭಕ್ತಿ ಪ್ರಧಾನವಾದ ಅರುಣಗಿರಿ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ನೀವು ಭೇಟಿ ನೀಡುವಂತಹದೇ ಒಂದು ಅದ್ಭುತ ಅನುಭವ. ಇದಕ್ಕೆ ಕಾರಣ, ಇದಕ್ಕೆ ಇನ್ನೊಂದು ವಿಷಯ ಏನಂದರೆ, ಕೆಳದಿ ಅರಸರು ಕೂಡ ಇದನ್ನು ಹೆಚ್ಚು ಅವ್ರ ಕಾಲದಲ್ಲಿ ಅವರ ಏನು ಇತಿಹಾಸವನ್ನು ನಾವು ಸ್ವಲ್ಪ ಅವಲೋಕನ ಮಾಡಿದಾಗ ನಮಗೆ ವಿಜಯನಗರ ಮತ್ತು ಕೆಳದಿ ಅರಸರ ಕಾಲದಲ್ಲಿ ಇದು ಆರಾಧನಾ ಕೇಂದ್ರವಾಗಿತ್ತು. ಆ ಐತಿಹಾಸಿಕ ಹಿನ್ನೆಲೆ ಇದೆ ಅದಕ್ಕೆ. ಅಲ್ಲಿಂದಲೂ ಕೂಡ ಇಂದೂ ಕೂಡ ಅದು ದೇವಸ್ಥಾನವನ್ನು ಹೆಚ್ಚು ಪ್ರವಾಸಿಗರಿಗೆ ಗೊತ್ತಿಲ್ಲದೆ ಇರುವಂಥ ಸ್ಥಳವಾಗಿಯೇ ಇರುವಂಥದ್ದು. ಅದಕ್ಕೆ ಇದು ಒಂದು ಮಾರ್ಗದಲ್ಲಿ ಇವತ್ತು ವಾಹನ ಸೌಕರ್ಯಗಳು ಮಾಡಿದರೆ, ಇನ್ನೊಂದು ಕಡೆಯಾಗಿ 1000 ಮೆಟ್ಟಲನ್ನು ನೀವು ಹತ್ತಿ ಆ ದೇವಸ್ಥಾನವನ್ನು ಏರಬೇಕಾಗತ್ತೆ. ಅಲ್ಲಿಯ ಲಕ್ಷ್ಮೀ ವೆಂಕಟೇಶ್ವರ ದೇವರು ತಿರುಪತಿಗೆ ಜಿಗಿದ ಒಂದು ಪಾದ ಇದೆ. ಆ ಪಾದ ಇವತ್ತಿಗೂ ಕೂಡ ಅಲ್ಲಿಯ ಪವಿತ್ರ ಸ್ಥಳವಾಗಿದೆ. ಜನರು ಅದನ್ನು ತುಂಬ ನಂಬಿಕೆಯಿಂದ ಅಲ್ಲಿ ಪೂಜೆ ಪುನಸ್ಕಾರಗಳು ಮಾಡ್ತಾರೆ. ವಿಶೇಷವಾಗಿ ನವದಂಪತಿಗಳು ಆ ದೇವಸ್ಥಾನಕ್ಕೆ ಭೇಟಿ ನೀಡಿ ಲಕ್ಷ್ಮೀ ನರಸಿಂಹನ ಒಂದು ಅನುಗ್ರಹ ಪಡೆದು ತಮ್ಮ ಸಂಸಾರವನ್ನು ಸ್ಥಾಪಿಸಬೇಕು ಅಂತ ಮಲೆನಾಡಲ್ಲಿ ಇವತ್ತಿಗೂ ಒಂದು ಪ್ರತೀತಿ ಇರುವಂಥ ದೇವಸ್ಥಾನ. ನೀವು ಅಕ್ಷಯ ತೃತೀಯ ದಿವಸ ಅಲ್ಲಿ ಒಂದು 700ರಿಂದ 1000 ಜನ ಸೇರಿ ಒಂದು ರಥೋತ್ಸವ ಆಚರಿಸ್ತಾರೆ. ಅದು ಈ ಅರುಣಗಿರಿಯ ಮಹತ್ವ. ಇದು ಒಂದು ಸಣ್ಣ
ಅರುಣಗಿರಿ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಅಂತ ಹೇಳಿಬಿಟ್ರಿ.
ಹೌದು.
ಈ ಅರುಣಗಿರಿಯ ಈ ದೇವಸ್ಥಾನಕ್ಕೆ ಹೋಗೋದಕ್ಕೆ ಬಸ್ಸಿನ ವ್ಯವಸ್ಥೆ ಇರುತ್ತಾ?
ಸರ್, ಈಗ ನೀವು ತೀರ್ಥಹಳ್ಳಿಗೆ ಹೋದಾಗ ಅಲ್ಲಿಂದ ಆರ್ಗಕ್ಕೆ ಹೋಗಬೇಕು. ಅಲ್ಲಿ ಆರಗಕ್ಕೆ ಹೋದರೆ ಅಲ್ಲಿ ಎರಡು ರೀತಿಯಾಗಿ ಇದಿದೆ. ಒಂದು, ನೀವು ನಡೆದು ಬಿಟ್ಟು ಹೋಗುವಂಥದ್ದು, ಸುಮಾರು ಒಂದು 2 ಕಿಲೋಮೀಟರ್ನ ಹೋಗಬೇಕಾಗತ್ತೆ ನಡೆದುಕೊಂಡು. ಜೊತೆಗೆ ಕಾರ್ನಲ್ಲೂ ಕೂಡ ನೀವು ಹೋಗ್ಬೋದು. ಮಾಸ್ತಿಕಟ್ಟೆ ಒಂದು ಮಾರ್ಗವಾಗಿ ಸ್ವಲ್ಪ ದೂರ ಹೋದರೆ ಕಾರ್ನಲ್ಲಿಯೂ ಕೂಡ ನೀವು ಆ ದೇವಸ್ಥಾನವನ್ನು ತಲುಪಬಹುದು. ಆಮೇಲೆ ಅರುಣಗಿರಿ ಅನ್ನುವಂತಹದಕ್ಕೆ ಯಾಕೆ ಆ ಹೆಸರು ಬಂತು ಅನ್ನೋದಕ್ಕೂ ಕೂಡ ಇತಿಹಾಸ ಇದೆ. ಕಾರಣ ಇಷ್ಟೇ, ಅರುಣ ಮಹರ್ಷಿಗಳು ಇತಿಹಾಸದಲ್ಲಿ ಅರುಣ ಮಹರ್ಷಿಗಳು ಅಲ್ಲಿ ತಪೋಭೂಮಿಯಾಗಿತ್ತು. ಅವರು ತಪೋ ಭೂಮಿಯ ಸಂದರ್ಭದಲ್ಲಿ ಲಕ್ಷ್ಮೀ ನರಸಿಂಹನ ಧ್ಯಾನ ಮಾಡ್ತಾರೆ. ಆ ಕಾರಣಕ್ಕಾಗಿ ಅಲ್ಲಿ ಅವನು ಪ್ರತ್ಯಕ್ಷ ಆಗಿ ಅರುಣ ಮಹರ್ಷಿಗಳಿಗೆ ತಮ್ಮ ಅಭಯ ಹಸ್ತವನ್ನು ನೀಡಿದ್ರಿಂದ ಅದು ಅರುಣಗಿರಿ ಎಂಬುದಾಗಿ ಇರುವಂತಹದ್ದು. ಇದು ಒಂದು ಸಣ್ಣ ಉದಾಹರಣೆ. ಯಾಕೆಂದರೆ ನೀವು ಮಲೆನಾಡಿನಲ್ಲಿ ಪ್ರತಿ ಬೆಟ್ಟ ಗುಡ್ಡದ ಜೊತೆಗೆ ನಮ್ಮ ದೇವಾಲಯ, ಈ ಐತಿಹಾಸಿಕ ಸ್ಥಳಗಳು ಇರುವಂತಹದ್ದು. ನೀವು ಸ್ವಲ್ಪ ದೂರ ಮುಂದೆ ಹೋದರೆ, ಅರುಣಗಿರಿಯಿಂದ ಮುಂದೆ ಹೋದರೆ ನಿಮಗೆ ಕವಲೆದುರ್ಗ ಅಂತ ಸಿಗುತ್ತೆ. ಕವಲೆದುರ್ಗ ಅಂತೂ ಅದ್ಭುತವಾದ ಅನುಭವವನ್ನು ನೀಡುತ್ತೆ ನಿಮಗೆ.
ಡಾಕ್ಟರ್ ಶ್ರೀನಿವಾಸ ಮೂರ್ತಿಗಳೇ, ತಾವು ಕವಲೆದುರ್ಗದ ಬಗ್ಗೆ ಹೇಳ್ತಾ ಇದ್ರಿ. ಹಾಗೆಯೇ ಶಿವಮೊಗ್ಗ ಜಿಲ್ಲೆಯಾದ್ಯಂತ ನಾವು 10 ಹಲವು ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡೋದಕ್ಕೆ ಸಾಧ್ಯ ಇದೆ. ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡುವುದಕ್ಕೆ ಆಹ್ವಾನ ಮಾಡುವುದಕ್ಕೂ ಕೂಡ ಅವಕಾಶ ಇದೆ ಅನ್ನೋದನ್ನು ಹೇಳ್ತಾ ಇದ್ದೀರಿ. ನಾವು ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದಿಷ್ಟು ನಮ್ಮ ಶಿವಮೊಗ್ಗ ಜಿಲ್ಲೆಯ ಸುತ್ತಮುತ್ತಲು ಇರತಕ್ಕಂಥ ಪ್ರದೇಶಗಳ ಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಡ್ತಾ ಹೋಗೋಣ. ಪ್ರವಾಸಿ ತಾಣಗಳ ಬಗ್ಗೆ, ಅದರಲ್ಲೂ ಕೂಡ ಪರಿಚಯ ಇಲ್ಲದೆ ಇರತಕ್ಕಂಥ ಪ್ರವಾಸಿ ತಾಣಗಳ ಬಗ್ಗೆ ಹೆಚ್ಚೆಚ್ಚು ಮಾಹಿತಿಯನ್ನು ಕೊಡ್ತಾ ಹೋಗೋಣ ಅನ್ನೋದನ್ನು ಹೇಳ್ತಾನೆ. ನಮಸ್ಕಾರ, ಧನ್ಯವಾದ.
ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣ ಹಾಗೂ ಇಲ್ಲಿನ ವಿವಿಧ ಖಾದ್ಯಗಳ ಕುರಿತು ಮಾಹಿತಿ ಕೇಳಿದಿರಿ. JNNC ಪ್ರಾಧ್ಯಾಪಕರು ಹಾಗೂ ಪ್ರವಾಸೋದ್ಯಮ ಪರಿಣಿತರಾದ ಡಾಕ್ಟರ್ ಶ್ರೀನಿವಾಸಮೂರ್ತಿ ಇವರೊಂದಿಗೆ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.